ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಯಾಕಂದರೆ ವಿಶೇಷ ಚೇತನರಿಗೆ ಸಂಬಂಧಪಟ್ಟಂಥ ಹಲವಾರು ವಿಚಾರಗಳ ವರದಿಗಳನ್ನು ಈ ಚಾನಲ್ನಲ್ಲಿ ಪ್ರಸಾರ ಮಾಡಲಾಗಿದೆ. ಅದಕ್ಕಾಗಿ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಎಲ್ಲ ವಿಡಿಯೋಗಳನ್ನು ಕಾಲ ಕಾಲಕ್ಕೆ ತಾವು ನೋಡ್ಬೋದು, ಗಮನಿಸ್ಬೋದು ಅಂಥೇಳಿ ಈಗ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಅಂತ ಅಂದರೆ ಬೆಂಗಳೂರು ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು ಅಗರ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಾಮಾನ್ಯ ಜನತೆ ಹಾಗೂ ವಿಶೇಷ ಚೇತನರಿಗೆ ಪ್ರಧಾನಮಂತ್ರಿ ಜನ್ jivan bhima yojane ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆಗಳ ಬಗ್ಗೆ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಮಹತ್ವದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಹಮ್ಮಿಕೊಂಡಿದ್ದಕ್ಕಾಗಿ ಮತ್ತು ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದ ಗಣ್ಯಮಾನ್ಯರು, ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಅಮೂಲ್ಯ ಮಾರ್ಗದರ್ಶನ ನೀಡಿದ ಈ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಅಂದರೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಮುಖ್ಯಸ್ಥರು ಮತ್ತು ಅಗರ್ ಪಂಚಾಯಿತಿಯ ಅಧ್ಯಕ್ಷೆ ಶ್ರೀಮತಿ ಲತಾ ಮಂಜುನಾಥ್ ಅವರು ಮತ್ತು ಪಂಚಾಯಿತಿ ಅಧಿಕಾರಿಗಳು ಮತ್ತು SBI bank ಸಿಬ್ಬಂದಿಗಳು ಮತ್ತು ಪಂಚಾಯಿತಿ ಕಾರ್ಯಕರ್ತರಿಗೆ ವಿಶೇಷ ಒಂದು ವರದಿಯನ್ನು, ವಿಶೇಷ ವಿಚಾರಗಳನ್ನು ಹಂಚಿಕೊಂಡಿದ್ರು. ಮತ್ತು ಈ ಕಾರ್ಯಕ್ರಮದ ಮೂಲಕ ನೂರಾರು ಜನಸಾಮಾನ್ಯರು ಹಾಗೂ ವಿಶೇಷ ಚೇತನರು ವಿಮಾ ಯೋಜನೆಗಳ ಮಹತ್ವ ಅರಿತು ತಕ್ಷಣವೇ ತಮ್ಮ ಇನ್ಶೂರೆನ್ಸ್ ಪಾಲಿಸಿಗಳನ್ನು ಪಡೆದುಕೊಂಡಿರುವುದು ಸಮಾಜದಲ್ಲಿ ಭದ್ರತೆ, ನೆಮ್ಮದಿ ಹಾಗೂ ವಿಶ್ವಾಸವನ್ನು ಹೆಚ್ಚಿಸಿದೆ. ಅಂದರೆ ಆ ಸಂದರ್ಭದಲ್ಲಿ, ಕಾರ್ಯಕ್ರಮದ ಸಂದರ್ಭದಲ್ಲಿ ಎಲ್ಲರೂ ಒಂದು ವಿಮಾ ಯೋಜನೆಯ ಅಡಿಯಲ್ಲಿ ಒಂದು ಇನ್ಶೂರೆನ್ಸನ್ನು, ಪಾಲಿಸಿಗಳನ್ನು ಅವರು ಪಡೆದು ತಮ್ಮ ಭದ್ರತೆಯನ್ನು, ನೆಮ್ಮದಿ ಹಾಗೂ ವಿಶ್ವಾಸಗಳನ್ನು ಹೆಚ್ಚಿಸಿದರು. ಇಂಥ ಜನಪರ ಕಾರ್ಯಕ್ರಮಗಳನ್ನು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಶಸ್ವಿಯಾಗಿ ಆಯೋಜಿಸುವ ಮೂಲಕ ಸಮಾಜಮುಖಿ ಹಾಗೂ ಚಟುವಟಿಕೆಯ ಮಾದರಿಯಾಗಿರುವ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಲತಾ ಮಂಜುನಾಥ್ ಅವರು ಸಮಸ್ತ ಸದಸ್ಯರ ಪರಿಶ್ರಮ ಶ್ಲಾಘನೀಯ ಎಂದು ಈ ಒಂದು ಸಂದರ್ಭದಲ್ಲಿ ಹೇಳಿದರು. ಜೊತೆಗೆ ಈ ವಿಮಾ ಯೋಜನೆ ಇನ್ಶೂರೆನ್ಸ್ ಪಾಲಿಸಿಗಳನ್ನು ಪಡೆಯುವುದರಿಂದ ತಮ್ಮ ಜೀವನ ಭದ್ರತೆ ಮತ್ತು ಕುಟುಂಬದ ಭದ್ರತೆಗಾಗಿ ಈ ವಿಮಾ ಯೋಜನೆ ಬಹಳ ಉಪಯುಕ್ತವಾಗ್ತದೆ ಮತ್ತು ಸಹಕಾರಿಯಾಗ್ತದೆ ಅಂತಕ್ಕಂಥ ವಿಶ್ವಾಸವನ್ನು ಅಲ್ಲಿದ್ದಂಥ ಸಾಮಾನ್ಯರಿಗೆ ಮತ್ತು ವಿಶೇಷಚೇತನರಿಗೆ ಮತ್ತು ಜನಪ್ರತಿನಿಧಿಗಳಿಗೂ ಸಹಿತ ಈ ಒಂದು ಮಾಹಿತಿಯನ್ನು ಹಂಚಿದರು. ಜೊತೆಗೆ ವಿಮಾ ಯೋಜನೆ ಅಡಿಯಲ್ಲಿ ವಿಮಾ ಪಾಲಿಸಿಗಳನ್ನು ತಗೋದ್ರಿಂದ ಕುಟುಂಬ ಭದ್ರತೆಯೂ ಸಹಿತ ಈ ಒಂದು ಮುಖ್ಯವಾಗಿರ್ತದೆ ಅಂತಕ್ಕಂಥ ವಿಚಾರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಲತಾ ಮಂಜುನಾಥ್ ಅವರು ಈ ಒಂದು ಸಂದರ್ಭದಲ್ಲಿ ಹೇಳಿದರು. ಜೊತೆಗೆ ಸಮಸ್ತ ಸದಸ್ಯರು ಪರಿಶ್ರಮ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಶ್ಲಾಘನೀಯ. ಅಂದರೆ ಅವರ ಪರಿಶ್ರಮವೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಮುಖ್ಯವಾಗಿರ್ತದೆ. ಯಾಕಂದರೆ ಒಂದು ಪಂಚಾಯಿತಿ ಅಭಿವೃದ್ಧಿ ಆಗಬೇಕಾದ್ರೆ ಮತ್ತು ಪಂಚಾಯಿತಿ ಜನಪರ ಕಾಳಜಿ ಕೆಲಸಗಳು ಮಾಡಬೇಕಾದ್ರೆ ಆ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರ ಮನಸ್ಥಿತಿ ಮತ್ತು ಸದಸ್ಯರ ಸಹಕಾರ, ಅವರ ಬೆಂಬಲವೂ ಸಹಿತ ಬಹಳ ಮುಖ್ಯವಾಗಿರ್ತದೆ ಅಂತಕ್ಕಂಥ ವಿಚಾರ ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಲತಾ ಅವರು ಮತ್ತು ಲತಾ ಮಂಜುನಾಥ್ ಅವರು ವ್ಯಕ್ತಪಡಿಸಿದರು. ಇನ್ನು ಅನೇಕ ಜನಪರ ಕಾರ್ಯಕ್ರಮಗಳನ್ನು ಹೀಗೆ ಮುಂದುವರಿಸಲು ಎಲ್ಲರ ಸಹಕಾರ ಬೇಕು ಮತ್ತು ಸದಸ್ಯರ ಸಹಕಾರವು ಹೀಗೆ ಇರಲಿ ಮತ್ತು ಪಂಚಾಯಿತಿ ವ್ಯಾಪ್ತಿಯ ಜನಪ್ರತಿನಿಧಿಗಳು ಮತ್ತು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಾಮಾನ್ಯ ಜನರ ಸಹಕಾರ ಮತ್ತು ವಿಶೇಷ ಚೇತನರು ಸಹಿತ ಈ ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ತಮ್ಮ ಜೀವನ ರಕ್ಷಣೆ ಮತ್ತು ತಮ್ಮ ಕುಟುಂಬ ಭದ್ರತೆಗಾಗಿ ಈ ಒಂದು ವಿಮಾ ಯೋಜನೆಗಳನ್ನು ಅಡಿಯಲ್ಲಿ ತಾವು ಒಳಪಟ್ಟು ಈ ವಿಮಾ ಪಾಲಿಸಿಗಳನ್ನು ಪಡಿಬೇಕಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದಕ್ಕಾಗಿ ಅವರು ಎಲ್ಲರನ್ನ ಸ್ವಾಗತಿಸಿ ಮತ್ತು ಎಲ್ಲರನ್ನ ಗಮನಿಸಿ ಅವರು ಎಲ್ಲರ ಬಗ್ಗೆ ಅಭಿಪ್ರಾಯವನ್ನು ಹೇಳಿದರು. ಅದಕ್ಕಾಗಿ ಈ ವರದಿಯನ್ನು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಂಥ ನಗರ ಪುನರ್ವಸತಿ ಕಾರ್ಯಕರ್ತರು URW Banashankari ward number 180 BBMP ಇಲ್ಲಿ ಕೆಲಸ ಮಾಡ್ತಕ್ಕಂಥ ಗೌರವಧನ ಆಧಾರದ ಕಾರ್ಯಕರ್ತರಾದಂಥ ಮಾಂತಯ್ಯ ಎಸ್ ತಾವರ್ಮಠ ಅವರಿಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಅಭಿನಂದನೆ ಸಲ್ಲಿಸಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
Very good. ಬಹುಶಃ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಇವತ್ತೊಂದು ಆಶ್ಚರ್ಯನೂ ಆಗ್ತಾ ಇದೆ. ಯಾಕೆಂದ್ರೆ ಕಡಿಮೆ ಕಾಲಾವಕಾಶದಲ್ಲಿ ಇದೊಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಪಂಚಾಯಿತಿಯಲ್ಲಿ ಮನವಿ ಮಾಡ್ಕೊಂಡ್ವಿ, ಜಿಲ್ಲಾ ಪಂಚಾಯಿತಿಯಿಂದ ಮತ್ತೆ ಬ್ಯಾಂಕಿನ ವತಿಯಿಂದ ಮತ್ತೆ ಮಾರ್ಗದರ್ಶಿ ಬ್ಯಾಂಕಿಂದ. ಅದಕ್ಕೆ ಹೋಗೊಟ್ಟು ಕಡಿಮೆ ಕಾಲಾವಧಿಯಲ್ಲಿ ಇಷ್ಟೊಂದು ಜನಗಳನ್ನ ಸೇರಿಸೋದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ವೇದಿಕೆ ಮೇಲಿರುವಂತಹ ಸನ್ಮಾನಿತರಿಗೆ ಎಲ್ಲರಿಗೂ ಕೂಡ ವಂದಿಸ್ತಾ, ನಿಮಗೂ ಕೂಡ ಈ ಸಭೆಗೆ ಹೃತ್ಪೂರ್ವಕವಾಗಿ ಆಹ್ವಾನಿಸ್ತಾ, ನಿನ್ನೆ ಇನ್ನೂ ಕೂಡ ನಾವು ಗುರುಗಳನ್ನ ನೆನೆಸ್ಕೊಂಡು ಶಿಕ್ಷಕರ ದಿನಾಚರಣೆಯನ್ನು ನಾವು ಮಾಡಿದ್ವಿ. ಶಿಕ್ಷಕರ ದಿನಾಚರಣೆ ಬಹುಶಃ ಮಾಡಿ ಇವತ್ತಿನ ದಿನಗಳಿಗೆ ಏನಾಗಿದೆ ಅಂತಂದ್ರೆ, ಅದು ಶಿಕ್ಷಕರಿಗೆ ಮಾತ್ರ, ಮಕ್ಕಳಿಗೆ ಮಾತ್ರ, ಸ್ಕೂಲಿಗೆ ಮಾತ್ರ ಅನ್ನೋದೊಂದು ಸ್ಥಿತಿಗೆ ಬಂದು ನಿಂತಿದೆ. ಶಿಕ್ಷಕರು ಯಾರು ಅಂದ್ರೆ, ಯಾರು ಮಕ್ಕಳಿಗೆ ಒಂದಕ್ಷರ ಹೇಳ್ಕೊಡ್ತಾರೋ, ಯಾರು ವಿದ್ಯಾವಂತರಿಗೆ, ವಿದ್ಯಾವಂತರು ಅವಿದ್ಯಾವಂತರಿಗೆ ಏನಾದ್ರೂ ಒಂದು ಪಾಠಗಳನ್ನು ಹೇಳ್ಕೊಡ್ತಾರೋ, ಯಾರು ಉದ್ಯೋಗಸ್ಥರು.